ಆರೋಪಿ ಚಿನ್ನಯ್ಯನಿಗೂ ಉದಯ್ ಜೈನ್ಗೂ ಇರುವ ನಂಟೇನು? ಸಾಮೂಹಿಕ ಅಂತ್ಯಕ್ರಿಯೆ ಬಗ್ಗೆ ಎಲ್ಲಿಯೂ ಮಾತನಾಡದಂತೆ ಚಿನ್ನಯ್ಯನಿಗೆ ಬೆದರಿಕೆ. ಉದಯ್ ಜೈನ್ಗೆ ಎಸ್ಐಟಿ ಡ್ರಿಲ್, ಆರಂಭವಾಗಲಿದೆಯಾ ಅಸಲಿ ಶಿವ ತಾಂಡವ? ಧರ್ಮಸ್ಥಳ ಸಾಮೂಹಿಕ ಅಂತ್ಯಕ್ರಿಯೆ ಪ್ರಕರಣದ ತನಿಖೆ ನಡೆಸ್ತಾ ಇರೋ ಎಸ್ಐಟಿ ಉದಯ್ ಜೈನ್ ಹಾಗೂ ಆರೋಪಿ ಚಿನ್ನಯ್ಯ ಸಂಪರ್ಕದಲ್ಲಿದ್ದ ಸಂಗತಿಯನ್ನ ಬಹಿರಂಗಪಡಿಸಿದೆ ಅಂತ ಬೆಂಗಳೂರು ಪೋಸ್ಟ್ ಡಾಟ್ ಕಾಮ್ ವರದಿ ಮಾಡಿದೆ. ಈ ಹಿಂದಿನಿಂದಲೂ ಸೌಜನ್ಯ ಹತ್ಯೆ ಪ್ರಕರಣದಲ್ಲಿ ಸೌಜನ್ಯ ಪರ ಹೋರಾಟದ ಪ್ರಮುಖರು ಮತ್ತು ಸೌಜನ್ಯ ಕುಟುಂಬದವರು ಆರೋಪಿಸಲ್ಪಟ್ಟವರ ಪಟ್ಟಿಯಲ್ಲಿ ಈ ಉದಯ್ ಜೈನ್ ಹೆಸರು ಕೂಡ ಕೇಳಿ ಬರ್ತಾ ಇತ್ತು. ಈ ಕಾರಣದಿಂದಾಗಿಯೇ ಎಸ್ಐಟಿ ಮೊನ್ನೆ ಈತನ ವಿಚಾರಣೆ ನಡೆಸಿರಬಹುದು. ಅಲ್ಲದೆ ಸೌಜನ್ಯ ಪ್ರಕರಣದ ತನಿಖೆಗೂ ಸಹ ಸಾಮೂಹಿಕ ಅಂತ್ಯಕ್ರಿಯೆ ಪ್ರಕರಣ ದಾರಿ ಮಾಡಿಕೊಟ್ಟಿತಾ ಎಂಬ ಹಲವು ಗೊಂದಲಗಳು ಸಹ ಸಾಮಾಜಿಕ ವಲಯಗಳಲ್ಲಿ ಚರ್ಚೆಯಾಗತೊಡಗಿದ್ದವು. ಧರ್ಮಸ್ಥಳ ಕೇಸ್ನ ಹಲವು ಗೊಂದಲಗಳ ನಡುವೆ ಇದೀಗ ಮತ್ತೊಂದು ಸ್ಫೋಟಕ ಮಾಹಿತಿ ಬಿಎಲ್ಆರ್ ಪೋಸ್ಟ್ ಮೂಲಕ ಹೊರಬಂದಿದೆ. ಎಸ್ ವೀಕ್ಷಕರೇ, ಇದೇ ಉದಯ್ ಜೈನ್ ಸಾಮೂಹಿಕ ಅಂತ್ಯಕ್ರಿಯೆಗಳಿಗೆ ಸಂಬಂಧಿಸಿದಂತೆ ಸಾರ್ವಜನಿಕವಾಗಿ ಎಲ್ಲಿಯೂ ಮಾತನಾಡಬಾರದು ಅಥವಾ ದೂರು ದಾಖಲಿಸಬಾರದು ಅಂತ ನನ್ನನ್ನ ಬೆದರಿಸಿದ್ರು ಅಂತ ಎಸ್ಐಟಿ ಅಧಿಕಾರಿಗಳಿಗೆ ಚಿನ್ನಯ್ಯ ತಿಳಿಸಿದ್ದಾನೆ ಅಂತ ಗೃಹ ಸಚಿವಾಲಯದ ಉನ್ನತ ಮೂಲವೊಂದು ಬೆಂಗಳೂರು ಪೋಸ್ಟ್ ಡಾಟ್ ಕಾಮ್ಗೆ ತಿಳಿಸಿದ್ದು, ಉದಯ್ ಜೈನ್ಗೆ ಇದೇ ಕಾರಣಕ್ಕಾಗಿ ಸಮನ್ಸ್ ಜಾರಿ ಮಾಡಿ ವಿಚಾರಣೆ ನಡೆಸಿದ್ದು. ಇನ್ನು ಈ ಸಂಬಂಧ ಧೀರಜ್ ಕೆಲ್ಲಾ ಮತ್ತು ಮಲಿಕ್ ಜೈನ್ಗೂ ಸಹ ಎಸ್ಐಟಿ ಸಮನ್ಸ್ ಜಾರಿ ಮಾಡಿದೆ ಅಂತ ತಿಳಿಸಲಾಗಿದೆ. ಎಸ್ಐಟಿ ಕಸ್ಟಡಿಯಲ್ಲಿ ತಾನು ಮಾಡಿದ ಕೆಲಸದಿಂದ ಬೇಸರಗೊಂಡ ಚಿನ್ನಯ್ಯ ಇನ್ನೂ ಹಲವು ಸೂಕ್ಷ್ಮ ಮಾಹಿತಿಗಳನ್ನ ಬಹಿರಂಗಪಡಿಸಿದ್ದು, ಸೌಜನ್ಯ ಪರ ಹೋರಾಟಗಾರರ ಜೊತೆಗೆ ಇದ್ದಾಗ ಧರ್ಮಸ್ಥಳ ಪ್ರಕರಣದ ಕೆಲವು ಶಂಕಿತರೊಂದಿಗೆ ಸಂಪರ್ಕದಲ್ಲಿದ್ದ ಅನ್ನೋ ಮಾತುಗಳು ಕೇಳಿಬಂದಿವೆ. ಎಸ್ಐಟಿ ವಿಚಾರಣೆಯನ್ನ ಎದುರಿಸಿದ ನಂತರ ಉದಯ್ ಜೈನ್ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಗೆ ದಯಾಮರಣ ಕೋರಿ ಅರ್ಜಿ ಸಲ್ಲಿಸಿದ್ದು, ಆತನ ಈ ನಡೆ ಹಲವರನ್ನ ಹುಬ್ಬೇರಿಸಿದೆ. ಇನ್ನು ಇಲ್ಲಿವರೆಗೂ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಉದಯ್ ಜೈನ್ನ ವಿಚಾರಣೆ ನಡೆಸಲಾಗಿಲ್ಲ ಅಂತ ಮೂಲಗಳು ಸ್ಪಷ್ಟಪಡಿಸಿದ್ದು, ಚಿನ್ನಯ್ಯ ಮತ್ತು ಜೈನ್ ಅವರನ್ನ ಒಳಗೊಂಡ ಹಲವು ಪುರಾವೆಗಳು ಎಸ್ಐಟಿಗೆ ಸಿಕ್ಕರೆ ಇಡೀ ತನಿಖೆ ಬೇರೆ ತಿರುವು ಪಡೆಯುವ ಮೂಲಕ ಶಿವತಾಂಡವ ಆರಂಭವಾಗಬಹುದಾ ಅನ್ನೋದನ್ನ ಸಹ ಇಲ್ಲಿ ಅನುಮಾನಿಸುವಂತಿಲ್ಲ.
Suddi eighteen ಸದಾ ನಿಮ್ಮೊಂದಿಗೆ.